ಭಟ್ಕಳ ತಾಲೂಕಿನ ಕಾಯ್ಕಿಣಿ ಗ್ರಾಮದ ದೇವಿಕಾನ ಕಂಠದ ಹಿತ್ಲು ಕುಟುಂಬದವರಿಂದ ಶ್ರೀ ಹರಿ ಸೇವಾ ಕಾರ್ಯಕ್ರಮ. ಸರ್ವರಿಗೂ ಸ್ವಾಗತ ಸುಸ್ವಾಗತ.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ನಿಮ್ಗೆ ಎಲ್ಲೂ ನೋಡ್ಲಿಕ್ಕೆ ಸಿಗದೇ ಇರುವಂತ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಯಾವ ಕಾರ್ಯಕ್ರಮ ಅಂದ್ರೆ ಹರಿ ಸೇವಾ ಕಾರ್ಯಕ್ರಮ. ಈ ಹರಿ ಸೇವಾ ಕಾರ್ಯಕ್ರಮ ಅಂತ ಅನ್ನೋದು ಒಂದು ವಿಶಿಷ್ಟವಾದ ಕಾರ್ಯಕ್ರಮ. ಇದು ಭಾರತದಾದ್ಯಂತ ಎಲ್ಲೂ ನಿಮಗೆ ಕಂಡು ಬರೋದಿಲ್ಲ. ಕೇವಲ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿ ಮಾತ್ರ ಕಂಡು ಬರುವಂತ ವಿಶಿಷ್ಟವಾದ ಕಾರ್ಯಕ್ರಮ ಇದು. ತಿರುಪತಿಯ ವೆಂಕಟೇಶ್ವರನ ಒಂದು ವಿಶಿಷ್ಟವಾದ ಸೇವೆ. ಇಂಥ ಸೇವೆ ನೀವು ಎಲ್ಲೆಲ್ಲೂ ನೋಡ್ಲಿಕ್ಕೆ ಸಾಧ್ಯವೇ ಇಲ್ಲದಂತ ಸೇವೆ, ಅಷ್ಟೊಂದು ಅಪರೂಪವಾದ ಸೇವೆ ಇದು. ಈ ಸೇವೆಯನ್ನ ಒಂದು ಮನೆತನದವರು ಮಾಡ್ತಾರೆ. ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಅವರು ಈ ಕಾರ್ಯಕ್ರಮಕ್ಕೆ ಹಣವನ್ನ ಜೋಡಿಸ್ತಾ ಪ್ರಾರ್ಥನೆಯನ್ನ ಇಟ್ಟಿರ್ತಾರೆ. ಅದಾದ ನಂತರ ಅವರಿಗೆ ಒಂದು ದೈವಿ ಪ್ರೇರಣೆ ಆಗತ್ತೆ. ಆ ದೈವಿ ಪ್ರೇರಣೆ ಆದ ನಂತರ ಈ ಕಾರ್ಯಕ್ರಮವನ್ನ ಸ್ಟಾರ್ಟ್ ಮಾಡ್ತಾರೆ. ಈ ಕಾರ್ಯಕ್ರಮ ಸುಮಾರು ಒಂಬತ್ತು ದಿನಗಳವರೆಗೆ ನಡೆಯುವಂತ ಕಾರ್ಯಕ್ರಮ. ಅದು ಯಾವ್ಯಾವ ಕಾರ್ಯಕ್ರಮಗಳು ಅಂದ್ರೆ, ಇಲ್ಲಿ ಮುಡಿಪು ತೆಗೆದಿಡ್ತಾರೆ. ಮುಡಿಪು ಅಂತಂದ್ರೆ ತಿರುಪತಿಗೆ ಹೋಗ್ಲಿಕ್ಕೆ ಒಂದು ಹಣವನ್ನ ತೆಗೆದಿಡ್ತಾರೆ. ಅಲ್ಲಿಂದ ಪ್ರಾರಂಭ ಆಗತ್ತೆ. ಅದಾದ ನಂತರ ಇವರು ತಿರುಪತಿಗೆ ಹೋಗಿ ಬರ್ತಾರೆ. ಅಲ್ಲಿಂದ ದೇವರ ಅಪ್ಪಣೆಯನ್ನ ತಗೊಂಡ್ ಬರ್ತಾರೆ. ಇವೆಲ್ಲ ಕಾರ್ಯಕ್ರಮಗಳು ಸಂಪನ್ನಗೊಂಡ ನಂತರ ಇವರ ಮನೆಯಲ್ಲಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ. ಇನ್ನೊಂದು ವಿಶೇಷ ಅಂತಂದ್ರೆ, ಈ ಕಾರ್ಯಕ್ರಮದಲ್ಲಿ ಐದು ದಿನವೂ ಸುಮಾರು ಸಾವಿರಾರು ಜನರಿಗೆ ಮಹಾ ಅನ್ನ ಪ್ರಸಾದದ ಭೋಜನ ವ್ಯವಸ್ಥೆ ಇರುತ್ತದೆ. ಮೊದಲನೇ ದಿನ ಚಪ್ಪರ ಏರಿಸುವಂತ ಕಾರ್ಯಕ್ರಮ ವಿಶಿಷ್ಟವಾಗಿರ್ತದೆ. ಎರಡನೇ ದಿನ ಅಕ್ಕಿಯನ್ನ ಗೇರುವಂತ ಕಾರ್ಯಕ್ರಮ ಹಾಗೂ ಮೊದಲನೇ ದಿನ ಅಂತರ ಚಪ್ಪರ ಏರಿಸುವಂತ ವಿಶೇಷವಾದ ಕಾರ್ಯಕ್ರಮ, ಮಾರನೇ ದಿನ ಅಕ್ಕಿಯನ್ನ ಗೇರುವಂತ ಕಾರ್ಯಕ್ರಮ, ಅದೇ ದಿನ ಪಂಚಪಾತ್ರೆಗಳನ್ನ ತರುವಂತ ವಿಶಿಷ್ಟವಾದ ಕಾರ್ಯಕ್ರಮ ಹಾಗೂ ಮೂರನೇ ದಿನ ದೇವರ ಕಳಶ ಸ್ಥಾಪನೆ ಅತ್ಯಂತ ವಿಶೇಷವಾದ ಕಾರ್ಯಕ್ರಮ. ಹಾಗೂ ಆ ಕಳಶ ಸ್ಥಾಪನೆ ಆದ ಆಗುವಾಗ ಆ ಕಳಶವನ್ನ ಒಂದು ದೇವಸ್ಥಾನದ ಆವರಣದಿಂದ ಇವರ ಮನೆವರೆಗೂ ತಗೊಂಡ್ ಬರ್ತಾರೆ. ಆ ತಗೊಂಡ್ ಬರುವಾಗ, ಕಳಶ ತಗೊಂಡ್ ಬರುವಾಗ ಆ ಕಳಶವನ್ನ ಕೈಯಿಂದ ಹಿಡಿಯೋದಿಲ್ಲ, ಅಂತರವಾಗಿ ಆ ಕಳಸವನ್ನ ಹೊತ್ಕೊಂಡ್ ಬರ್ತಾರೆ. ಅದಾದ ಮಾರನೇ ದಿನ ಮೃಗಬೇಟೆ ಅಂತ ಅನ್ನುವಂತ ಒಂದು ವಿಶೇಷವಾದ ಕಾರ್ಯಕ್ರಮ. ಈ ಮೃಗಬೇಟೆಯ ನಂತರ ಕಳಸ ವಿಸರ್ಜನೆ ಹಾಗೂ ಸಾಯಂಕಾಲ ಜೋಗಿ ಪಾತ್ರೆ ತುಂಬೋದು, ಹೀಗೆ ವಿಶಿಷ್ಟವಾದ ಕಾರ್ಯಕ್ರಮ ಇರುತ್ತದೆ. ಅದರಲ್ಲೂ ಇನ್ನೊಂದು ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ಈ ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ ಒಂದು ಕೋಳಿ ಹಾಗೂ ನೂರ ಒಂದು ಕಾಯಿಗಳಿಂದ ಒಂದು ಪದಾರ್ಥವನ್ನ ತಯಾರು ಮಾಡ್ತಾರೆ. ಆ ಪದಾರ್ಥವನ್ನ ಬಂದ ಭಕ್ತಾದಿಗಳಿಗೆ ವಿಶಿಷ್ಟವಾಗಿ ಅದನ್ನ ಆ ಹಂಚಿ ಸಂಭ್ರಮ ಪಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷವಾದ ಅಡಿಗೆ ಅಂತಂದ್ರೆ
ಹಂಡೆ ಪಾಯಸ ಅಂತಾರೆ. ಈ ಹಂಡೆ ಪಾಯಸದಲ್ಲಿ
ಅಕ್ಕಿ, ಗೋಧಿ, ಕಡಲೆ ಇಂಥ ಎಲ್ಲ ದವಸ ಧಾನ್ಯಗಳನ್ನ ಹಾಕಿ ಗಟ್ಟಿ ಬೆಲ್ಲವನ್ನ ಹಾಕಿ ಆ ಒಂದು ಗಟ್ಟಿ ಪಾಯಸ, ಅದಕ್ಕೆ ಹೆಂಟೆ ಪಾಯಸ ಅಂತಾರೆ. ಆ ಹೆಂಟೆ ಪಾಯಸದ ಪ್ರಸಾದಕ್ಕಾಗಿ ಸಾವಿರ ಸಾವಿರ ಗಟ್ಟಲೆ ಜನ ಬಂದು ಆ ಪ್ರಸಾದವನ್ನ ತೆಗೆದುಕೊಂಡು ಹೋಗ್ತಾರೆ. ಇವೆಲ್ಲ ಕಾರ್ಯಕ್ರಮಗಳು ಒಂದು ಮನೆತನದವರು ಮಾತ್ರ ನಡೆಸಿಕೊಡುವಂತ ವಿಶಿಷ್ಟವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾದ ಈ ಕುಟುಂಬಸ್ಥರಿಗೂ ಹಾಗೂ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಪ್ರತ್ಯಕ್ಷವಾಗಿ ಭಾಗಿಯಾದ ಸರ್ವ ಭಕ್ತಾದಿಗಳಿಗೂ ಹಾಗೂ ಈ ಕಾರ್ಯಕ್ರಮವನ್ನ ಈ ವಿಡಿಯೋದಲ್ಲಿ ನೋಡ್ತಿರುವಂತ ತಮಗೆಲ್ಲರಿಗೂ ಶ್ರೀ ತಿರುಮಲ ವೆಂಕಟರಮಣನ ಕೃಪಾಶೀರ್ವಾದ ಸಿಗ್ಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಹಾಗಿದ್ರೆ ಬನ್ನಿ, ಈ ವಿಶಿಷ್ಟವಾದ ಕಾರ್ಯಕ್ರಮವನ್ನ ವಿವರವಾಗಿ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬರೋಣ.
ಇವರ ಮನೆಯಲ್ಲಿ ಜರುಗುವ ಐದು ದಿನಗಳ ವಿಶಿಷ್ಟವಾದ ಕಾರ್ಯಕ್ರಮಕ್ಕೂ ಮುಂಚೆ ಶ್ರೀದೇವರಿಗೆ ಅಂದರೆ ತಿರುಪತಿ ವೆಂಕಟರಮಣನಿಗೆ ಹಾಗೂ ಇವರು ನಂಬಿರುವ ಇತರೆ ಎಲ್ಲ ದೇವರುಗಳಿಗೂ ಮುಡಿಪು ತೆಗೆದಿಡುವಂಥ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮ ಆದ ನಂತರ ಇವರು ತಿರುಪತಿಗೆ ಹೋಗಿ ಆ ಮುಡಿಪನ್ನು ಒಪ್ಪಿಸಿ ಬರಬೇಕಾಗ್ತದೆ.
ಇಲ್ಲಿಂದ ಒಂಬತ್ತು ಒಂಬತ್ತುವರೆಗೆ ಇನ್ನು ಧನಲಕ್ಷ್ಮಿ ಬಿಡ್ತಾವ್ರ ಪರಮಾತ್ಮ. ಪರಮಾತ್ಮ ಗಂಜಿ ಪಾಲ್ಕಿಗೆ ಗೋವಿಂದ, ಕಪಿಲ ತೀರ್ಥ ಪಾದಕ್ಕೆ.
ಇವತ್ತಿನ ದಿವಸ ವೃಂದವಾನದಲ್ಲಿ ನಿನಗೆ ವಾಗ್ದಾನ ಕೊಡ್ತಿದ್ರು. ನಾಳೆ ದಿವಸ ಆ ವೃಂದವಾನವನ್ನು, ನಿನ್ನ ಮುಡುಪನ್ನು, ನಿನ್ನ ಬೆಟ್ಟವನ್ನು ಹತ್ತು ಬಂದು ನಿನ್ನ ಬಂಗಾರದ ಅರಮನೆಯಲ್ಲಿ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡ್ತಿದ್ದಾರೆ. ಪರಮಾತ್ಮ, ನಿಲ್ಲಿಸಿಕೊಡುವಂತ ಭಾರ ನಿನ್ನದು. ಈ ಕುಟುಂಬದವರು ನಿನ್ನ ಈ ಮುಡುಪನ್ನು ಹೊತ್ತು ತೂಡಿದ ಹುಮುಗು ಪಾಡದಂತೆ ನೀನು ನಡೆಸಿಕೊಡ್ಬೇಕು.
ಪರಮಾತ್ಮ.
ನಾಯಕನಾದ ಪ್ರಥಮ ಪೂಜೆ ಪಡೆದಂತ ಮಹಾಗಣಪತಿಯಲ್ಲಿ ಇವತ್ತು ಕಂಡಿದ್ಲ
ಈ ಐದು ದಿನಗಳ ವಿಶಿಷ್ಟವಾದ ಕಾರ್ಯಕ್ರಮದ ಮೊದಲನೇ ದಿನ ಅಂತರ ಚಪ್ಪರ ಏರಿಸುವುದು ಹಾಗೂ ಇತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಇರ್ತವೆ.
ಆ ಹರಿಸೇವೆಗೆ ಐದು ದಿವಸ ನಡೆಯುವ ಕಾರ್ಯಕ್ರಮದ ಪ್ರಯುಕ್ತ ಪ್ರಥಮವಾಗಿ ಅಗ್ರನಾಯಕನಾದ ಗಜಾನನ ಪ್ರಥಮ ಪೂಜೆ ಪಡೆದಂತ ಮಹಾಗಣಪತಿ ನಿನ್ನಲ್ಲಿ.
ಓ, ಇವ್ರು ಯಾರೋ ಈಶ್ವರ ನಮ್ಮೂರನ್ನೋರ.
ಸ್ವಲ್ಪ ಹಾಂ ಸಾಕು ಬಿಡಿ, ಸಾಕು.
ಹಾಂ ಹಾಂ.
ಬತ್ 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 ಬತ್. ಬಾಯ್.
ಇದಾದ ಬಳಿಕ ಮಾರನೇ ದಿನ ಮುತ್ತೈದೆಯರಿಂದ ಅಕ್ಕಿಗೇರುವ ಕಾರ್ಯಕ್ರಮ ಹಾಗೂ ಅಕ್ಕಿ ಕಣಜ ಕಟ್ಟುವ ಕಾರ್ಯಕ್ರಮವಿರ್ತದೆ. ಈ ಕಾರ್ಯಕ್ರಮ ಆದ ಮೇಲೆ ಸ್ವಾಮಿಯ ಪಂಚಪಾತ್ರೆ ತರುವ ಅಂದರೆ ಮಡಕೆಗಳನ್ನು ತರುವಂಥ ವಿಶಿಷ್ಟವಾದ ಮೆರವಣಿಗೆ ಕಾರ್ಯಕ್ರಮ ಇರ್ತದೆ.
ಕಲಕಾರ್ಯ ಕಲಕಾರ್ಯ ಕುಕಾರಣ ಬ್ರಹ್ಮಾಂಡೋದರಿ ಬ್ರಹ್ಮಾಣಿ ಜಯ ದುವಿ ಜಯ ಜಯ ದೇವಿ ದುರ್ಗಾರಿಣಿ ಲೋಕೋದ್ಧಾರಿಣಿ ವಿಶ್ವಕಾರಿಣಿ ವಿಶ್ವಕ.
ಈ ಅಕ್ಕಿಗೇರುವ ಕಾರ್ಯಕ್ರಮಕ್ಕೆ ಬಂದ ಮುತ್ತೈದೆಯರಿಗೆ ಫಲ ತಾಂಬೂಲವನ್ನು ಕೊಟ್ಟು ಸ್ವಾಗತಿಸುತ್ತಾರೆ. ಇವರೆಲ್ಲರೂ ಈ ಕಾರ್ಯಕ್ರಮವನ್ನು ನಡೆಸಿಕೊಡುವಂಥ ದಾಸಶ್ರೇಷ್ಠರು. ಇವರು ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸಿಕೊಡುವಂಥ ಕುಟುಂಬದ ಮುಖ್ಯಸ್ಥರು. ಈಗ ಕುಂಬಾರರ ಮನೆಗೆ ಮೆರವಣಿಗೆಯ ಮುಖಾಂತರ ಹೋಗಿ ಪಂಚಪಾತ್ರೆಗಳನ್ನು ಅಂದರೆ ಆ ಎಲ್ಲ ಮಡಕೆಗಳನ್ನು ತರುವಂಥ ವಿಶಿಷ್ಟವಾದ ಕಾರ್ಯಕ್ರಮ.
ಹಗಲಿರುಳು ದುಡಿದು ನಿನ್ನ ಸೇವೆಯನ್ನು ಮಾಡಬೇಕು. ನಿನ್ನ ಸ್ವಾಮಿ ಪಂಚಪಾತ್ರಿಕೆ ಗೋವಿಂದೋ, ಸ್ವಾಮಿ ದೇವಿಕಾನು ವನದುರ್ಗಿ ಪಾದಿಕೆ ಗೋವಿಂದೋ. ಗೋವಿಂದೋ.
ಶ್ರೀರಾಮ ರಾಮ ಗೋವಿಂದ.
ಎಪ್ಪತ್ತು ಗೋವಿಂದೋ. ತಾಯಿ ಚರಿಸಮರ ಪಾದಿಕೆ ಗೋವಿಂದೋ.
ಈ ಕಾರ್ಯಕ್ರಮದ ಮುಂದಿನ ದೃಶ್ಯಾವಳಿಗಳನ್ನು ಮುಂದಿನ ಭಾಗದಲ್ಲಿ ವೀಕ್ಷಿಸಿ. ನಮಸ್ಕಾರ.